ಖಾತೆ ಬದಲಾವಣೆ ಮಾಡಿಕೊಡಲು ವಿಳಂಬ ಮಾಡುತ್ತಿರುವುದನ್ನು ಖಂಡಿಸಿ ಸಕಲೇಶಪುರ ಸಾಮಾಜಿಕ ಹೋರಾಟಗಾರ ಪ್ರೀತಂ ಅವರು ಜಿಲ್ಲಾಧಿಕಾರಿ ಕಚೇರಿ ಬಳಿ ದಾಖಲೆ ಎಸೆದು ವಿನೂತನವಾಗಿ ಧರಣಿ ನಡೆಸಿದರು. ಸಕಲೇಶಪುರ ಸ್ಟೇಡಿಯಂ ಸರ್ವೆ ನಂಬರ್ 18/6A2ರಲ್ಲಿ ಈಗಾಗಲೇ ಖಾತೆ ಇದ್ದು, ಕೋರ್ಟ್ ಆದೇಶದಂತೆ ಖಾತೆ ಬದಲಾವಣೆ ಮಾಡಿಕೊಡುವಂತೆ ಅಧಿಕಾರಿಗಳಿಗೆ ಒಂದು ವರ್ಷದಿಂದ ಮನವಿ ಸಲ್ಲಿಸುತ್ತಿದ್ದರೂ ಇದುವರೆಗೂ ಖಾತೆ ಮಾಡಿಕೊಟ್ಟಿಲ್ಲ ಎಂದು ಆರೋಪಿಸಿದರು. ಸಕಲೇಶಪುರ ಕಂದಾಯ ಅಧಿಕಾರಿ ಪ್ರಕಾಶ್ 1 ಗುಂಟೆ 1 ಲಕ್ಷದಂತೆ 29 ಗುಂಟೆ 29 ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಡುತ್ತಿದ್ದಾರೆ ದೂರಿದರು. ಕೂಡಲೇ ಜಿಲ್ಲಾಧಿಕಾರಿಗಳು ಕಂದಾಯ ಇಲಾಖೆ ಅಧಿಕಾರಿ ಪ್ರಕಾಶ್ ವಿರುದ್ಧ ಕ್ರಮ ಕೈಗೊಂಡು ಖಾತೆ ಬದಲಾವಣೆ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು.
ಒಂದು ಆಗಲೇ ಒಂದು ವರ್ಷ ಆಗ್ತಾ ಬಂತು, ಈವರೆಗೂ ಖಾತಾ ಬದಲಾವಣೆ ಮಾಡ್ತಾ ಇಲ್ಲ ಅವರು.
ಯಾರು ಎಷ್ಟು ಕೇಳ್ತಿದ್ದಾರೆ ಲಂಚ?
2018ರಲ್ಲಿ ಆಗಿರೋ ಅಂತ ಪತ್ರ ಇದು.
ಯಾರು ಕೇಳ್ತಿರೋದು? ಎಷ್ಟು ಕೇಳ್ತಿದ್ರು?
ಸರ್ ಯಾರು ಹೆಸರು ಯಾರು ಲಂಚ ಯಾರು ನಿಮ್ಗೆ?
ನೀವು ಹೇಳಿ.
ಸಕಲೇಶ್ಪುರ RO Prakash ಅಂತೇಳಿ, ಮತ್ತೆ ಸಕಲೇಶ್ಪುರ ಪುರಸಭೆ ಮುಖ್ಯಾಧಿಕಾರಿ ಮಹೇಶ್ವರಪ್ಪ, ಇವ್ರುಗಳು ಒತ್ತಡಕ್ಕೆ ಇದು ಮಾಡಿ ನಮ್ ಯಾವ್ದು ಕೆಲಸಗಳನ್ನ ಮಾಡ್ತಾ ಇಲ್ಲ.
ಏನು ಖಾತೆ ಬದಲಾವಣೆಗೆ ಲಂಚ ಕೇಳ್ತಾರೆ?
ಖಾತಾ ಬದಲಾವಣೆಗೆ.
ಖಾತಾ ಬದಲಾವಣೆ ಜಸ್ಟ್ ನಾವೇನು
ಇಲ್ಲಿ DC ಆಫೀಸಲ್ಲಿ ಯಾರು ಕೇಳ್ತಿರೋದು?
ಸರ್ ನೋಡಿ ಸರ್, ಯಾಕಂದ್ರೆ ನೋಡಿ ಸರ್, ಖಾತಾ ಬದಲಾವಣೆ ನೋಡಿ ಸರ್, ಈಗ DC ಅವ್ರಿಗೆ ಲೆಟರ್ ಹಾಕಿದ್ದಾರೆ. ಯಾರು ಲೆಟರ್ ಹಾಕಿದ್ದಾರೆ? CM letter ಹಾಕಿದ್ದಾರೆ. ಇದನ್ನ ಈಗ ಮ್ಯಾನಿಪುಲೇಟ್ ಮಾಡಕ್ ನೋಡ್ತಾ ಇದ್ದಾರೆ ಈಗ. ಅದಕ್ಕೆ ನಾನೇನಂದೆ, ನಾವು ಏನ್ ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡ್ತೀವಿ, ಆ ಡಾಕ್ಯುಮೆಂಟ್ಸ್ ಏನ್ ಪ್ರೊಡ್ಯೂಸ್ ಮಾಡ್ತೀವಲ್ಲ, DC ಮುಂದೆ ರೆಕಾರ್ಡ್ ಆಗ್ಬೇಕು ಅದು ಯಾವುದೇ. ಯಾಕಂದ್ರೆ ಇಲ್ಲಿ DC misguide ಮಾಡ್ತಾರೆ ನೋಡಿ. ಕೋರ್ಟ್ ಆದೇಶ ಇದೆ, ಕೋರ್ಟ್ ಆದೇಶ ಕೂಡ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಇಲ್ಲಿ.
ಇಲ್ಲಿ DC ಆಫೀಸಲ್ಲಿ ಯಾರು ಲಂಚ ಕೇಳ್ತಾರೆ?
ಸರ್, DC officer ಇಲ್ಲ ಸರ್, ಇದು ಚೀಫ್ ಆಫೀಸರ್ ಲಂಚ ಕೇಳಿದ್ದು. ಸರ್, ಚೀಫ್ ಆಫೀಸರ್ ಒಂದು ನಿಮಿಷ, ಸಾರಿ, ಯಾರು?
ಸಕಲೇಶ್ಪುರ RO Prakash ಅಂತೇಳಿ.
ಆರು ಆರು ಪ್ರಕಾಶ್. ಇವ್ರು ಹೇಳಿ ಹೇಳಿ ಎಷ್ಟು?
ಎಷ್ಟು ಕೇಳ್ತಿದ್ದಾರೆ? ಎಷ್ಟು ಕೇಳ್ತಿದ್ದಾರೆ?
ಗುಂಟೆಗೆ 1 ಲಕ್ಷ ತರ 29 ಗುಂಟೆ 29 ಲಕ್ಷ ದುಡ್ಡು ಕೊಡಿ ಅಂತೇಳಿ ಕೇಳಿದ್ದಕ್ಕೆ ನಾವು ಕಾನೂನು ಬದ್ಧವಾಗಿದೆ ಮಾಡಿ ಸರ್, ಎಲ್ಲ ಹೈಕೋರ್ಟ್ ಡೈರೆಕ್ಷನ್ಸ್ ಇದೆ, ಕಾನೂನು ಬದ್ಧವಾಗಿದೆ ಮಾಡಿ ಅಂತ ನಾವು ಕೇಳ್ತಾ ಇದೀವಿ ಅವ್ರಿಗೆ. ಯಾವುದೇ ರೀತಿ ಇಲ್ಲ, ಬ್ರೇಕ್ ಕೊಡೋದಕ್ಕಾಗಲ್ಲ.
ಮತ್ತೆ ಈ ದುಡ್ಡು ಉಂಟಲ್ಲ ಸರ್, ಈ ದುಡ್ಡು ಅಂದ್ರೆ ಒಬ್ರಿಗೆ ತಾಳೋದು, ಒಬ್ರು ತಿನ್ನೋ ದುಡ್ಡು, ಅದನ್ನ ಹೈಯರ್ ಅಪ್ಸ್ ಇದಾರೆ ಇಲ್ಲಿ, ನನಗೆ ಗೊತ್ತಿದೆ ಯಾರು ಅಂತ ಹೇಳ್ಬಿಟ್ಟು. ಅವ್ರಿಗೂ ಕೂಡ ಬರುತ್ತೆ ದುಡ್ಡು. ಅವ್ರು ಡಾಕ್ಯುಮೆಂಟ್ಸ್ ನೋಡಲ್ಲ ಕಣ್ರಿ. ಯಾಕೆ ನೋಡಲ್ಲ ಡಾಕ್ಯುಮೆಂಟ್ಸ್? ನಿನಗೆ ಸಂಬಳ ಕೊಡ್ತಾನೆ ಸರ್ಕಾರ, ನಿನಗೆ ಪುಕ್ಷಟ ಬರ್ತಾ ನಿನಗೆ ಇಲ್ಲಿ? ನಾವು ಏನೋ ತಿಂದು ಬಿಟ್ರೆ ನೀನು ತಿಂತಿದ್ಯಲ್ಲ, ಇಲ್ಲ ಇದಾಗಿ ಸಂಬಳ ಆಗಿ. ನಾವು ಕೊಡ್ತಾರೆ ಟ್ಯಾಕ್ಸ್ ಅಲ್ಲಿ ಸಂಬಳ ತಗತ್ತೆ. ನಾನು ಮಾತಾಡೋದು ಅಂತ ಯಾಕೆ ಮಾತಾಡಲ್ಲ? ಡಾಕ್ಯುಮೆಂಟ್ಸ್ ನೋಡೋದು ಯಾಕೆ? ಡಾಕ್ಯುಮೆಂಟ್ಸ್ ನೋಡಲ್ಲ ನೀನು? ಬರ್ಲಿ, ADC ಬರ್ಲಿ, ಇಲ್ಲಿ ಡಾಕ್ಯುಮೆಂಟ್ ವೆರಿಫೈ ಮಾಡಲಿ, ಬನ್ನಿ ಇಲ್ಲಿ. ನೀವು ಪಬ್ಲಿಕ್ ಮುಂದೆ ವಿಡಿಯೋ ಮಾಡಿ ಸರ್, ನೀವು ಡಾಕ್ಯುಮೆಂಟ್ ವೆರಿಫೈ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ ಅವಾಗ. ಫುಲ್ 420ಗಳು.